ನಾವು ಸ್ಟಾರ್ಟಿಂಗ್ಗೆ ಐದು ಲಕ್ಷ ರೂಪಾಯಿಂದ ಲೋನ್ ಕೊಡ್ತೀವಿ. ಏನ್ ಕಣ ವ್ಯಾಪಾರ, ಮದ್ವೆ, ಮುಂಜಿ, ಹಾ ಕಾರ್ ತಗೊಳೋದಕ್ಕೆ, ಮನೆ ಕಟ್ಟೋದಕ್ಕೆ ಎಲ್ಲ ಬಳಸ್ಕೊಬೋದು.
ಹ್ಮ್. ಹಾ,
ನೀವೇನ ಲೋನ್ ತಗೊಂತೀರಾ ಸರ್?
ನಮ್ಮ ಹೆಸರಿನಾಗೆ ಇಲ್ಲ, ಏನು ಜಮೀನು ಪಮೀನು ಏನಿಲ್ಲ.
ಇಲ್ಲ ಇಲ್ಲ, ಏನು ಬೇಡ. ನಿಮ್ದೊಂದು ಆಧಾರ್ ಕಾರ್ಡು,
ಹಾ.
ನಿಮ್ದು ಎರಡು ಫೋಟೋ ಇದ್ರೆ ಸಾಕು ಸರ್.
ಹಾ,
ಆಧಾರ್ ಕಾರ್ಡು ಎರಡು ತಾಂಬಿಟ್ಟು ತಾಂತೀರಾ ಸರ್ ನೀವು?
ಐತೆ ಆಧಾರ್ ಕಾರ್ಡು ಫೋಟೋ ಎಲ್ಲವೇ.
ನೀವು ಐದು ಲಕ್ಷ ತಗೊಂಡ್ರೆ ಹದಿನೈದು ವರ್ಷ ತೀರ್ಸೋದು.
ಹಾ, ಎಷ್ಟು?
ಐದು ವರ್ಷ ತಗೊಂಡ್ರೆ ಐದ್ ಐದ್ ಲಕ್ಷ ತಗೊಂಡ್ರೆ ಹದಿನೈದು ವರ್ಷ ತೀರ್ಸೋದು.
ಹಾ,
ತಿಂಗ್ಳು ತಿಂಗ್ಳಿಗೆ ತಿಂಗ್ಳಿಗೆ ಎರಡೂವರೆ ಸಾವಿರ ಬರುತ್ತೆ.
ಹದಿನೈದು ವರ್ಷ ತೀರ್ತದು. ತಿಂಗಳಿಗೆ
ಎರಡೂವರೆ ಸಾವಿರ ಬರುತ್ತೆ. ಕಟ್ತೀರಾ ಸರ್?
ಆರಾಮ ಕಟ್ಬೋದು. ಎಷ್ಟು ವರ್ಷ ಕಟ್ಟ ಸ್ವಾಮಿ?
ಹದಿನೈದು ವರ್ಷ ಕಟ್ಟೋದು ಸರ್. ಅಲ್ಲಿ ಇಲ್ಲಿ ಬನ್ನಿ.
ಹದಿನೈದು ವರ್ಷ. ಇಲ್ಲ ಇಲ್ಲ.
ಹಲೋ, ಇಲ್ಲಿ ಬ್ಯಾಂಕ್ ಹತ್ರ ಬನ್ನಿ ಸರ್.
ಹಾ ಹಾ,
ರೇ ಸರ್, ಮಾತಾಡ್ತೀರಾ ಕಟ್ ಮಾಡ್ತೀರಾ?
ಇಲ್ಲ ಹೇಳಿ ಹೇಳಿ.
ಇಲ್ಲಿ ನಿಮ್ಮ ನಿಮ್ಮಂಗೆ ಇಲ್ಲಿ ನೂರಾರು ಜನ ಬಂದಿದ್ದಾರೆ. ನಾವು ಏನೋ ಕಸ್ಟಮರ್ ಅಂತ ಮಾತಾಡ್ತಾ ಇದೀವಿ.
ಹಾ,
ನಾವೇನ್ ನಿಮ್ಮ ಹತ್ರ ಸಾಲ ಕೇಳ್ತಿಲ್ಲ, ನಾವು ನಿಮ್ಗೆ ಸಾಲ ಕೊಡ್ತಾ ಇದೀವಿ. ಏನ್ ಬೇರೆ ಬೇರೆ ಹತ್ರ ಎಲ್ಲ ಮಾತಾಡ್ತಿದ್ದೀರಾ ನಿಂತ್ಕೊಂಡು?
ಇಲ್ಲ ಹೇಳಿ.
ಈಗ ನಮ್ ಲೋನ್ ಕೊಡ್ತೀವಿ ಐದ್ ಲಕ್ಷ, ಸ್ಟಾರ್ಟಿಂಗ್ ಐದ್ ಲಕ್ಷ ಕೊಡ್ತೀವಿ.
ಹಾ
ಆಮೇಲೆ ನೀವು ತೀರಿಸ್ತಾ ತೀರಿಸ್ತಾ ಹತ್ತು, ಹದಿನೈದು, ಐವತ್ತು ಲಕ್ಷದವರೆಗೂ ಕೊಡ್ತೀವಿ.
ಹಾ
ಈಗ ನಿಮ್ಗೆ ಇಲ್ಲಿ ಬಂದ್ರೆ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಬ್ಯಾಂಕ್ ಹತ್ರ ಬಂದ್ರೆ.
ಹಾ
ಆ, ಈಗ ನೀವು ಏನೋ ಲೋನ್ ತಗೊಳಕ್ ಇಚ್ಛೆ ಇಷ್ಟ ಪಡ್ತೀರಾ?
ಹಾ, ಇಷ್ಟಪಡ್ತೀವಿ.
ಹಂಗಾರೆ ಓಕೆ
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 ಮೂರ್ ಸರಿ ಹೇಳಿ ಸರ್.
ಓಕೆ
ಹಾ
ಓಕೆ ಓಕೆ. ಹಾ, ಮೂರ್ ಸಲ.
ಹಾ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನರಸಿಂಹರಾಜು,
ಯಾವ ಊರು ಎಲ್ಲದೆಲ್ಲ ಹೇಳಿ, ಅಡ್ರೆಸ್ ಹೇಳಿ.
ಬಳ್ಳಾಪುರ,
ಹಾ
Buganahalli post, Tumakuru taluk, Tumakuru district.
ಹಾ
Late Narasiyappa.
Late Narasiyappa.
ಹಾ,
ಹಂಗಾರೆ ನಿಮ್ಮ ಅಪ್ಪ ಇನ್ನ ಬದುಕೋರ?
ಹಾ,
ನಿಮ್ಮ ಅಪ್ಪ ಬದುಕಲ್ವಾ?
ಲೇಟ್ ನರಸಿಯಪ್ಪ.
ಲೇಟ್ ಲೇಟ್ ಆದ್ರೆ ಲೇಟ್ ಆಗಿ ಬರ್ತಾರ ಅವರು. ಹಾ, ಹಲೋ,
ಲೇಟ್ ಅಲ್ಲ ಸ್ವಾಮಿ, ಲೇಟ್ ಆಗಿ ಇವ್ರು ಹೋಗಿ ಸತ್ತೋಗ್ಯವ್ರೆ.
ಥೋ, ನಾನೆಲ್ಲ ನಿಮ್ಮ ಅಪ್ಪರು ಲೇಟ್ ಆಗಿ ಬರ್ತಾರೆ ಬ್ಯಾಂಕ್ ಹತ್ರಕ್ಕೆ ಅನ್ಕಂಡೆ. ಲೇಟ್ ನರಸಿಯಪ್ಪನಾ?
ಲೇಟ್ ಲೇಟ್ ಅಂದ್ರೆ ಸತ್ತೋಗ್ಯವ್ರೆ ಅಂತ.
ಓ, ಹಂಗಾರೆ ಸತ್ತೋಗ್ಬಿಟ್ಟವ್ರು ಯಾವಾಗ್ತೋ.
ಹಾ,
ಇಲ್ಲ, ಇವ್ರ ಅಪ್ಪ ಅವ್ರ ಅವ್ರ ಅಪ್ಪ ಇಲ್ವಂತೆ ಸತ್ತೋಗ್ಬಿಟ್ಟವ್ರ ಅಂತ ಇರ್ತಾರೆ ಚಿಕ್ಕ ವಯಸ್ಸುಗಳಿಗೆ.
ವಯಸ್ಸೇನಿಲ್ಲ, ಅಲ್ಲೇ ಎಂಬತ್ತಾರು ಎಂಬತ್ತೇಳು ವರ್ಷ.
ನಿಮ್ಗ
ಅಲ್ಲಲ್ಲ, ನಮ್ಮ ತಂದೆಯರಿಗೆ.
ನಿಮ್ಗೆ ಎಷ್ಟು ವರ್ಷ?
ನಮ್ಗೆ ಎಪ್ಪತ್ಮೂರು, ಎಪ್ಪತ್ನಾ ಎಪ್ಪತ್ನಾಲ್ಕು, ಎಪ್ಪತ್ತೈದು ಡೇಟ್ ಆಫ್ ಬರ್ತ್.
ಹಂಗಾರೆ ಡೇಟ್ ಆಫ್ ಬರ್ತ್ ಎಪ್ಪತ್ನಾಲ್ಕು ಎಪ್ಪತ್ತೈದು ಅಂತಂದ್ರೆ ಇಪ್ಪತ್ತೈದು ಒಂದು ಇಪ್ಪತ್ತೊಂದು ನಲ್ವತ್ತಾರು ವರ್ಷ ಆಗೋಯ್ತಲ್ಲ ಸರ್.
ಓ ಓ ಓ
ನಲ್ವತ್ತಾರು ವರ್ಷ ಆದ್ಮೇಲೆ ಲೋನ್ ಹೆಂಗ್ ಕಟ್ತೀರಾ ನೀವು? ನೀನ್ ಏನ್ ಕೆಲ್ಸಕ್ಕೆ ಹೋಗ್ತೀಯಾ?
ವ್ಯಾಪಾರ.
ಏನ್ ವ್ಯಾಪಾರ?
ಬೆಳ್ಳುಳ್ಳಿ, ಈರುಳ್ಳಿ, ಸೀಗೆಕಾಯಿ
ಏನ್ ಬೆಳ್ಳುಳ್ಳಿ ಈರುಳ್ಳಿ ಸೀಗೆಕಾಯಿ?
ವ್ಯಾಪಾರ ಮಾಡೋದು.
ಎಲ್ಲಿ, ಯಾವ ಊರಾಗ? ಸಂತೆ ಇಲ್ಲ?
ಓ ಓ ಓ
ಯಾವ ಯಾವ ಸಂತೆಯಲ್ಲಿ ಮಾಡ್ತೀರಾ ಸರ್?
ಹಿಂಗೆ ಎಲ್ಲೆಲ್ಲಿ ಚಂದ ನಡೀತೈತೆ ಅಲ್ಲಿ ಗುಬ್ಬಿ, ಚೋಳೂರು, ಹೊಸಕೆರೆ.
ಓ, ಇದು ಆಟೋದಲ್ಲಿ ಹೋಗ್ತೀರಾ? ಅದೇ ಈರುಳ್ಳಿ ನೂರು ರೂಪಾಯಿ ನಾಲ್ಕು ಕೆಜಿ ಈರುಳ್ಳಿ, ಬೆಳ್ಳುಳ್ಳಿ ನೂರು ರೂಪಾಯಿ ಕೆಜಿ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ, ಆತರನಾ?
ಓ ಓ
ಹಾ,
ಇಲ್ಲ, ಆ ತರ ಏನ್ ಕೂಗಲ್ಲ, ಸಂತೆಗೊಳಗ್ ಕುಯ್ಕೊಂಡ್ ಮಾರ್ತೀವ್ರಿ.
ಹೆಂಗ ಒಂದ್ಸರಿ ಕೂಗ್ರಿ, ಹೆಂಗ್ ಸಂತೆಲ್ ಮಾಡ್ತೀರಾ? ನಾವ್ ದುಡ್ಡು ಕೊಡ್ಬೇಕಾದ್ರೆ ಹಂಗೆ ಕೊಡಕ್ಕಾಗಲ್ಲ ಸರ್, ಅವೆಲ್ಲ ನಾವು ಚೆಕ್ ಮಾಡಿ.
ಹಾ,
ಕೂಗ್ರಿ, ಈರುಳ್ಳಿ ಹೆಂಗೆ ಕೂಗ್ತೀರಾ
ಅದೇ ನೀವು ಇವಾಗ ಹೆಂಗ್ ಕೂಗ್ ಕೂಗೋದ್ ಹಂಗೆ ನೀವು ಕೂಗಿ ತೋರಿಸ್ತೀವಿ ಒಂದ್ಸರಿ ಹೇಳಿ.
ಸ್ವಾಮಿ? ನಾವ್ ಕೂಗ್ಲಿಲ್ವಾ ಈಗ? ನೀವು ಕೂಗ್ರಿ ರೇ ಸ್ವಾಮಿ, ಹೇಳ್ರಿ ರೇ.
ಫೋನ್ ಕೊಡೋರು ಅಥವಾ ಯಾರ ಚೆಂಡು
ಹಲೋ ಸರ್, ನಮಸ್ತೆ ಸರ್, ನಮಸ್ತೆ. ಏ ಮ್ಯಾನೇಜರ್ ಬಂದ್ರು, ಮ್ಯಾನೇಜರ್ ಬಂದ್ರು ಸರ್, ನಮಸ್ತೆ. ಹ್ಮ್ ಸರ್, ನರಸಿಂಹರಾಜು ಅವರೇ, ನರಸಿಂಹರಾಜು ಅವರೇ,
ಮ್ಯಾನೇಜರ್.
ಹಾ ಹಾ ಹಲೋ ನರಸಿಂಹರಾಜು ಅವರೇ, good morning.
Good morning, good morning sir.
ಎಲ್ಲಿದ್ದೀರಾ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ?
ಏನ್ ಜನವ ಇದು ಬೂನಳ್ಳಿಯಲ್ಲಿ ತಿಂಡಿ ತಿನ್ನೋಣ ಅಂತ ಬಂದೆ.
ಆಯ್ತು ಆಯ್ತು, ಆರೋಗ್ಯವೇ ಭಾಗ್ಯ. ಮೊದ್ಲು ತಿಂಡಿ ಕಾಫಿ ಎಲ್ಲ ಮಾಡ್ಬೇಕು.
ಓ
ಅದೇ ನಾನು ಕಿಶೋರ್ ಕುಮಾರ್ ನಿಮ್ ಫೋನ್ ಮಾಡಿದ್ನಲ್ಲ ನಿಮ್ಗೆ.
ಯಾಕೆ ಕಿಶೋರ್ ಕುಮಾರ್ ಹೇಳಿ?
ನಾನು ಅದೇ ಇದು ಚೀನಾ ರಷ್ಯಾದಲ್ಲಿ ಬಿಸ್ನೆಸ್ ಮಾಡ್ತೀನಲ್ಲ,
ಬಸ್ಗಳು ಯಾ
ಚೀನಾ ರಷ್ಯಾದಲ್ಲಿ ಬಿಸ್ನೆಸ್ ಮಾಡ್ತೀನಲ್ಲ, ಕಾಂಗ್ರೆಸ್ ಗಿಡ.
ಇವರು ಕಾಂಗ್ರೆಸ್ ಕಾಂಗ್ರೆಸ್ ಗಿಡ ಮೂಗ್ಬಿಟ್ಟು.
ಓ ಕಾಂಗ್ರೆಸ್ ಗಿಡ ಹೂವ ಮೂಗ್ ಬಟ್ ಕಳಿಸ್ತೀನಿ.
ಹಾ
ಆಮೇಲೆ ಪರಂಗಿನ ಗಿಡ ನುಗ್ಗೆ ಗಿಡದಲ್ಲಿ ನಾವು ವಾಸ್ಕಲ್ ಕಿಟಕಿ ಮಾಡ್ತೀವಿ ಆ ಕಡೆ ಚೀನಾ ರಷ್ಯಾದಲ್ಲೆಲ್ಲ. ಆ ತರ ಏನನ್ನ ನೀವು ಪರಂಗಿನ ಗಿಡ ನುಗ್ಗೆ ಗಿಡ ಏನನ್ನ ಕಟ್ ಮಾಡಿಸಿ ಇದ್ರೆ ಮರಗಳಿದ್ರೆ ಒಂದು ನುಗ್ಗೆ ಮರ ಒಂದು ನಲ್ವತ್ತೆಂಟು ಸಾವಿರ ರೂಪಾಯಿ ತಗಂತೀವಿ.
ಹಾ
ಒಂದು ಎಷ್ಟು ದಪ್ಪನೇ ಇರ್ಲಿ, ಎಷ್ಟು ಸಣ್ಣಗನೇ ಇರ್ಲಿ,
ಏನು
ಒಂದು ನುಗ್ಗೆ ಮರ ನಲ್ವತ್ತೆಂಟು ಸಾವಿರ ರೂಪಾಯಿ ತಗಂತೀವಿ. ಆಮೇಲೆ ಒಂದು ಪರ ಒಂದು ಪರಂಗಿನ ಗಿಡ ಮೂವತ್ತಾರು ಸಾವಿರ ರೂಪಾಯಿ ತಗಂತೀವಿ, ಫಿಕ್ಸ್ ರೇಟ್ ಅದು.
ಒಂದ್ ಹಾ ಹ್ಮ್ ಇಲ್ಲಿ ಕಡ್ಕೊಂಡ್ ಹೋಗಾರೆ ದಿಕ್ಕಿಲ್ವಲ್ಲ ಸ್ವಾಮಿ. ಇದು ನಲವ ನಲವತ್ತ ಎಷ್ಟು ಸ್ವಾಮಿ?
ಹಾ, ಏನ್ ಹೇಳಿ?
ಎಷ್ಟಕ್ಕೆ ಮಾಡಿರೋದು ನುಗ್ಗೆ ಮರ ತಗೊಳೋದು?
ನಲ್ವತ್ತೆಂಟು ಸಾವಿರ ರೂಪಾಯಿಗೆ ನುಗ್ಗೆ ಮರ.
ಅದೆಷ್ಟು ಹೆಂಗನ ಇರ್ಲಿ,
ಅದ್ ಹೆಂಗನ ಇರ್ಲಿ. ಮೂವತ್ತಾರು ಸಾವಿರ ರೂಪಾಯಿಗೆ ಪರಂಗಿನ ಮರ. ಒಂದ್ ಒಂದ್ ರವೀಣವ್ರೆ,
ನೋಡಿ ರವಣ್ಣರೇ, ನಲ್ವ ನಲ್ ನಲ್ವತ್ತೆಂಟು ಸಾವಿರ ರೂಪಾಯಿಗೆ ನುಗ್ಗೆ ಮರ ತಗೊಂತಾರೆ ಅಂತ. ಅದ್ ಹೆಂಗನ ಇರ್ಲಿ, ನುಗ್ಗೆ ಮರ ಮೂವತ್ ಮೂವತ್ ಮೂವತ್ತೆಂಟು ಸಾವಿರ ರೂಪಾಯಿಗೆ ಪರಂಗಿ ಮರ ತಗೊಂತಾರೆ ಅಂತೆ.
ಯಾರ್ ರವೀಣರು ಅಂದ್ರಲ್ಲ ಸ್ವಾಮಿ, ಯಾರು ರವೀಣರು ಅಂದ್ರಲ್ಲ, ಯಾರು ಯಾರು ಹೇಳ್ತಿದ್ದೀರಾ?
ಇಲ್ಲಿ ಹೋಟ್ಲಲ್ಲಿ.
ಹೋಟ್ಲಲ್ಲ?
ಹ್ಮ್
ಏನ್ ಗೊತ್ತಾ, ನಲ್ವತ್ತೆಂಟು ಸಾವಿರ ರೂಪಾಯಿಗೆ ನುಗ್ಗೆ ಮರ, ಮೂವತ್ತಾರು ಸಾವಿರ ರೂಪಾಯಿಗೆ ಒಂದ್ ಪರಂಗಿನ ಮರ, ಒಂದು ಕೆಜಿ ಕಾಂಗ್ರೆಸ್ ಹೂವ ಮೂರುವರೆ ಸಾವಿರ ರೂಪಾಯಿ.
ಹಾ ಹಾ
ನಿಮ್ಗೆ ಕಮಿಷನ್ ಮೇಲಿರುತ್ತೆ, ಕಮಿಷನ್ ಬಿಟ್ಟು, ನಿಮ್ ಕಮಿಷನ್ ಬಿಟ್ಟು.
ಕಾಂಗ್ರೆಸ್ ಹೂವ ಕಾಂಗ್ರೆಸ್ ಹೂವ ಅಂದ್ರೆ ಇಲ್ಲಿ ಪೀಟೆ ಬಿಟ್ಟವ ಇವು, ಈಗ ಇಲ್ಲಿ ರೋಡ್ ಸೈಡ್ ಬಿಟ್ಟವಲ್ಲ ಹೂವ,
ಓ ಸ್ವಾಮಿ, ವೈಟ್ ಇರಲ್ವಾ ಅದು? ವೈಟ್ ಸಣ್ಣ ಸಣ್ಣ ಹೂವ ಇರಲ್ವಾ?
ಅದು ಎಷ್ಟು ಕೆಜಿ?
ಮೂರುವರೆ ಸಾವಿರ ನಿಮಗೆ ಕಮಿಷನ್.
ನೀನು ಅಲ್ಲ, ನಿನ್ನ ಇನ್ನ ಉಳಿಸ್ಕೊಂಡವ್ರ ಜನ.
ಅಲ್ಲ, ನಿಮ್ ನಿಮಗೆ ಕಮಿಷನ್ ಇರುತ್ತೆ, ನಿಮಗೆ ಕಮಿಷನ್ ಇರುತ್ತೆ ಸ್ವಾಮಿ.
ಏಯ್ ಏಕಾ ನೀನ್ ಕಾಂಗ್ರೆಸ್ ಗಿಡ ಮೂಗ್ಬಟ್ಟು ಮಾಡ್ತಾರ ಯಾರನ್ನ?
ಅಣ್ಣ, ಏನ್ ಈ ತರ ಮಾತಾಡ್ತೀರಾ? ಈ ಬಿಸ್ನೆಸ್ ನಿಮಗೆ ಗೊತ್ತಿಲ್ವಾ ನಿಮ್ಗೆ?
ಅಲ್ಲ, ಕಾಂಗ್ರೆಸ್ ಮೂಗ್ ಗಿಡ ಮುಟ್ರೆ ಮೈ ಕಡ್ತತ್ಕೊಂಡೈತೆ ಅಂತಂದ್ರೆ ಮೂಗ್ಬಟ್ಟು ಮೂರು ಎಷ್ಟು ಕೆಜಿ?
ಸ್ವಾಮಿ, ಕೆಜಿ ಮೂರುವರೆ ಸಾವಿರ. ಏನ್ ಕೆ ಪದೇ ಪದೇ ಕೇಳ್ತಾ ಇದ್ದೀರ, ಬಿಸ್ನೆಸ್ ಹಾಳು ಮಾಡ್ತಾ ಇದ್ದೀರಲ್ಲ ನೀವು. ಯಾ ನೀವ್ ತಗೊಂಡ್ರೆ ತಗೊಬೇಕು, ಇಲ್ಲಾಂದ್ರೆ ಇಲ್ಲಿ ಮಾಡ್ಬೇಕು ನಿಮ್.
ಏ ನನ್ ಮಗೆಲ್ಲ ಹುಚ್ಚು ಹಿಡಿದು ಬಿಟ್ಟು ತಪ್ಪಿಸ್ಕೊಂಬಂದ್ ತಿಕ್ಲು ಹಿಡಿದು, ಹಾ ಇಸ್ಪೀಟ್ ಓಡ ಅದು ಆಡಿ ತಿಕ್ಲು ಹಿಡ್ದು ನನಗೆ ಹುಚ್ಚಾಸ್ಪತ್ರೆ ಸೇರ್ಸಕ್ ಮಾಡ್ತಾವ್ ನೀವು ಈಗಲೇ.
ರೇ
ಹ್ಮ್
ರೇ ಸಾರ್ ನರಸಿಂಹರಾಜು,
ಹಾ
ನೀವು ಕ್ಲೀನ್ ಆಗಿ ಮಾತಾಡೋದ್ ಕಲ್ತ್ಕೊಳ್ಳಿ. ಬಿಸ್ನೆಸ್ ಬಿಸ್ನೆಸ್ ಹಾಳು ಮಾಡಕ್ ಹೋಗ್ಬೇಡ್ರಿ. ನೀವು ಮಾತಾಡೋದು ಯಾರು ಇನ್ನೊಬ್ರು.
ಏಯ್ ಏಕ್ರಿ ನುಗ್ಗೆ ಮರ ಯಾರನ್ನ ನುಗ್ಗೆ ಮರ ವಾಸ್ಕಲ್ ಮಾಡ್ತಾರ?
ರೇ ಸ್ವಾಮಿ, ನುಗ್ಗೆ ಮರದಲ್ಲಿ ಈ ಸೋಫಾ ಅದು ಎಲ್ಲ ಕಾಲುಗಳು ಬರಲ್ವಾ?
ಹಾ ಹಾ
ಈಗ ಮಂಚಕ್ ನಾಲ್ಕು ಕಾಲು ಬರುತ್ತಲ್ವಾ
ಮಂಚದ ಕಾಲ್ ಮಾಡ್ತಾರ ನುಗ್ಗೆ ಮರದಾಗೆ?
ನುಗ್ಗೆ ಮರದಲ್ಲಿ?
ಹಾ
ಪರಂಗಿನ ಮರದಲ್ಲಿ ಅದನ್ನ ಪರಂಗಿನ ಮರ ಕುಯ್ದ್ಬಿಟ್ಟು ನಾವು ಅಲ್ಗೆ ತರ ಮಾಡ್ಕೊಂಡು ಅವನ್ನ ಪೀಸ್ ಮಾಡಿ ಅದನ್ನ ನಾವು ಮಂಚದ ಮೇಲೆ ಸೋಫಾ ಸೆಟ್ಟು ಟೀ.
ಹಾ ನನಗೆ ಇನ್ನ ತಿಕ್ಲಿರ್ಲಿಲ್ಲ. ಹಾ ನನಗಿನ್ನ ತಿಕ್ಲಿ.